ಈ ಶ್ಲೋಕವು ಪ್ರಕೃತಿಯ ತ್ರಿಗುಣಗಳ ಮತ್ತು ಭಗವಂತನ ನಡುವಿನ ಸಂಬಂಧವನ್ನು ವಿವರಿಸುತ್ತದೆ. ಶ್ಲೋಕ ಹನ್ನೆರಡು. ತ್ರಿಗುಣಗಳು ಮತ್ತು ಭಗವಂತನ ಸರ್ವೋಚ್ಚತೆ. ಶ್ಲೋಕ ಸಂಸ್ಕೃತ. ಯೇ ಚೈವ ಸಾತ್ವಿಕ ಭಾವ ರಾಜಸಾಸ್ತಾಮಸಾಶ್ಚ ಯೇ ಮತ್ತ ಏವೇತಿ ತಾನ್ ವಿದ್ಧಿ ನ ತ್ವಹಂ ತೇಷು ತೇ ಮಯಿ. ಹನ್ನೆರಡು. ಸರಳ ಅರ್ಥ. ಸತ್ವ, ರಜಸ್ಸು ಮತ್ತು ತಮಸ್ಸು ಎಂಬ ಈ ಮೂರು ಗುಣಗಳಿಂದ ಉತ್ಪನ್ನವಾದ ಎಲ್ಲಾ ಭಾವಗಳು, ಸ್ಥಿತಿಗಳು ನನ್ನಿಂದಲೇ ಬಂದಿವೆ ಎಂದು ತಿಳಿ. ಅವರು ಈ ಗುಣಗಳು ನನ್ನಲ್ಲಿವೆ, ಆದರೆ ನಾನು ಅವುಗಳಲ್ಲಿಲ್ಲ. ಅವರು ನನ್ನ ಶಕ್ತಿಯಿಂದ ಅಭಿವ್ಯಕ್ತಗೊಂಡಿವೆ. ವಿವರಣೆ. ಈ ಶ್ಲೋಕವು ಹಿಂದಿನ ಅಧ್ಯಾಯಗಳಲ್ಲಿ ವಿವರಿಸಿದ ತ್ರಿಗುಣಗಳ ಸತ್ವ, ರಜಸ್, ತಮಸ್ ಸ್ವರೂಪ ಮತ್ತು ಅವುಗಳಿಗೂ ಪರಮಾತ್ಮನಾದ ಕೃಷ್ಣನಿಗೂ ಇರುವ ಸಂಬಂಧವನ್ನು ಸ್ಪಷ್ಟಪಡಿಸುತ್ತದೆ. ಒಂದು, ತ್ರಿಗುಣಗಳ ಮೂಲ ಮತ್ತ ಏವೇತಿ ತಾನ್ವಿದ್ಧಿ. ಕೃಷ್ಣನು ಹೇಳುತ್ತಾನೆ, ಬ್ರಹ್ಮಾಂಡದಲ್ಲಿ ಕಂಡುಬರುವ ಎಲ್ಲಾ ಸ್ಥಿತಿಗಳು, ಗುಣಲಕ್ಷಣಗಳು ಮತ್ತು ಮನೋಭಾವಗಳು ಈ ಮೂರು ಗುಣಗಳಿಂದ ಹುಟ್ಟಿಕೊಂಡಿವೆ. ಸಾತ್ವಿಕ ಭಾವಗಳು ಶುದ್ಧತೆ, ಶಾಂತಿ, ಜ್ಞಾನ ಮತ್ತು ಸಂತೋಷ. ರಾಜಸ ಭಾವಗಳು ಆಸೆ, ಚಟುವಟಿಕೆ, ಉತ್ಸಾಹ ಮತ್ತು ಲಗತ್ತು. ತಾಮಸ ಭಾವಗಳು ಅಜ್ಞಾನ, ಆಲಸ್ಯ, ನಿದ್ರೆ ಮತ್ತು ಮೋಹ. ಈ ಎಲ್ಲ ಭಾವಗಳು ಅವುಗಳು ಕೆಳಮಟ್ಟದವು ಅಥವಾ ಉನ್ನತ ಮಟ್ಟದವು ಆಗಿರಲಿ, ಕೃಷ್ಣನ ಶಕ್ತಿಯಿಂದ, ಪ್ರಕೃತಿಯಿಂದ ಅಭಿವ್ಯಕ್ತಗೊಂಡಿವೆ ಮತ್ತು ಆತನೇ ಅವುಗಳ ಮೂಲ ಕಾರಣ. ಎರಡು, ಭಗವಂತನು ಅವುಗಳನ್ನು ಮೀರಿದ್ದಾನೆ. ನ ತ್ವಹಂ ತೇಷು ತೇ ಮಯಿ. ಈ ಸಾಲು ಅತ್ಯಂತ ಪ್ರಮುಖವಾದುದು. ಕೃಷ್ಣನು ಹೇಳುತ್ತಾನೆ, ಅವರು ಗುಣಗಳು ನನ್ನಲ್ಲಿವೆ, ಆದರೆ ನಾನು ಅವುಗಳಲ್ಲಿಲ್ಲ. ಇದರರ್ಥ ಈ ಇಡೀ ಜಗತ್ತು ಮತ್ತು ಅದರ ಗುಣಗಳು ಕೃಷ್ಣನ ಆಧಾರದ ಮೇಲೆ ನಿಂತಿವೆ. ಕೃಷ್ಣನೇ ಸೂತ್ರದಲ್ಲಿರುವ ದಾರದಂತೆ. ಹೀಗಾಗಿ ಗುಣಗಳು ಆತನ ಶಕ್ತಿಯಲ್ಲಿ ಮಯಿ ನೆಲೆಸಿವೆ. ಆದರೆ ಆ ಗುಣಗಳಿಂದ ಕೃಷ್ಣನು ಪ್ರಭಾವಿತನಾಗುವುದಿಲ್ಲ. ನ ತ್ವಹಂ ತೇಷು. ಪರಮಾತ್ಮನು ಈ ಗುಣಗಳನ್ನು ಸೃಷ್ಟಿಸಿದರೂ ಅವುಗಳ ಮೋಹ ಅಥವಾ ಬಂಧನದಿಂದ ಮುಕ್ತನಾಗಿರುತ್ತಾನೆ. ಹೇಗೆ ಸೂರ್ಯನ ಬೆಳಕು ಕನ್ನಡಿಯ ಮೇಲೆ ಬಿದ್ದಾಗ ಪ್ರತಿಫಲಿಸಿದರೂ ಸೂರ್ಯನು ಸ್ವತಃ ಪ್ರತಿಬಿಂಬಕ್ಕೆ ಒಳಪಡುವುದಿಲ್ಲವೋ, ಹಾಗೆಯೇ ಕೃಷ್ಣನು ತ್ರಿಗುಣಗಳಿಂದ ಮುಕ್ತನಾಗಿದ್ದಾನೆ. ಸಾರಾಂಶವಾಗಿ ಈ ಶ್ಲೋಕವು ಕೃಷ್ಣನು ಈ ಜಗತ್ತಿನ ಎಲ್ಲವನ್ನೂ ಒಳಗೊಂಡಿದ್ದರೂ ಆತನು ಆ ಎಲ್ಲದರಿಂದ ಅತೀತನಾಗಿ ಮತ್ತು ಸ್ವತಂತ್ರನಾಗಿರುವ ಸರ್ವೋಚ್ಚ ಸತ್ಯ ಎಂಬುದನ್ನು ದೃಢಪಡಿಸುತ್ತದೆ. ಈ ಶ್ಲೋಕವು ತ್ರಿಗುಣಗಳಿಂದ ಉಂಟಾಗುವ ಬಂಧನ ಮತ್ತು ಅದರ ಪರಿಣಾಮವನ್ನು ವಿವರಿಸುತ್ತದೆ. ಶ್ಲೋಕ ಸಂಸ್ಕೃತ. ತ್ರಿಭಿರ್ಗುಣಮಯೈರ್ಭಾವೈರೇಭಿಃ ಸರ್ವಮಿದಂ ಜಗತ್ ಮೋಹಿತಂ ನಾಭಿಜಾನಾತಿ ಮಾಮೇಭ್ಯಃ ಪರಮವ್ಯಯಂ. ಹದಿಮೂರು. ಸರಳ ಅರ್ಥ. ಈ ಮೂರು ಗುಣಗಳಿಂದ ಸತ್ವ, ರಜಸ್ಸು, ತಮಸ್ಸು ಉಂಟಾದ ಭಾವಗಳಿಂದ ಈ ಇಡೀ ಜಗತ್ತು ಮೋಹಗೊಂಡಿದೆ. ಆದುದರಿಂದ ಜನರು ಈ ಗುಣಗಳಿಗಿಂತ ಅತೀತನಾದ ಅವಿನಾಶಿಯಾದ ಅವ್ಯಯಂ ನನ್ನನ್ನು ಅರಿತುಕೊಳ್ಳಲು ಸಾಧ್ಯವಾಗುವುದಿಲ್ಲ.
ವಿವರಣೆ: ಈ ಶ್ಲೋಕವು ಹಿಂದಿನ ಶ್ಲೋಕದಲ್ಲಿ ಏಳು ಪಾಯಿಂಟ್ ಒಂದು ಎರಡು ಹೇಳಿದ ತ್ರಿಗುಣಗಳು ಹೇಗೆ ಜೀವಿಗಳನ್ನು ಬಂಧನದಲ್ಲಿಟ್ಟು ಪರಮಾತ್ಮನನ್ನು ತಿಳಿಯದಂತೆ ಮಾಡುತ್ತವೆ ಎಂಬುದನ್ನು ವಿವರಿಸುತ್ತದೆ. ಒಂದು, ಮೋಹಕ್ಕೆ ಕಾರಣ ತ್ರಿಭಿರ್ಗುಣಮಯೈರ್ಭಾವೈಃ. ಜೀವಿಗಳು ತಮ್ಮ ನಡತೆ, ಆಸೆಗಳು, ನೋವು, ಖುಷಿ, ಬಂಧನ ಮತ್ತು ಬಿಡುಗಡೆ ಎಲ್ಲವನ್ನೂ ಪ್ರಕೃತಿಯ ಸತ್ವ, ರಜಸ್ ಮತ್ತು ತಮಸ್ ಎಂಬ ಮೂರು ಗುಣಗಳ ಮೂಲಕವೇ ಗ್ರಹಿಸುತ್ತಾರೆ. ಈ ಗುಣಗಳ ಪ್ರಭಾವವೇ ಭಾವಗಳು, ಸತ್ಯಾಸತ್ಯತೆ, ಅಹಂಕಾರ, ಕೋಪ, ಶಾಂತಿ ಇತ್ಯಾದಿ. ಈ ಗುಣಗಳಿಂದ ಉಂಟಾಗುವ ವ್ಯತ್ಯಾಸಗಳು ಮತ್ತು ಸ್ಥಿತಿಗಳಲ್ಲಿ ಇಡೀ ಜಗತ್ತು ಮುಳುಗಿ ಹೋಗಿ ಮೋಹಿತಂ ಮೋಹಗೊಂಡಿದೆ. ಎರಡು, ಪರಮಾತ್ಮನನ್ನು ಅರಿಯದಿರುವುದು ನಾಭಿಜಾನಾತಿ. ಜನರು ಯಾವಾಗಲೂ ಈ ಗುಣಗಳ ಪರಿಣಾಮಗಳಾದ ಕ್ಷಣಿಕ ಸಂತೋಷ, ದುಃಖ, ಅಹಂಕಾರ, ಯಶಸ್ಸು ಅಥವಾ ವೈಫಲ್ಯ ಇವುಗಳಲ್ಲಿಯೇ ತೊಡಗಿರುತ್ತಾರೆ. ಈ ಗುಣಗಳೇ ಸತ್ಯ ಮತ್ತು ಈ ಭೌತಿಕ ಲೋಕವೇ ಎಲ್ಲದಕ್ಕೂ ಮೂಲ ಎಂದು ಭ್ರಮಿಸಿ ಈ ಗುಣಗಳನ್ನು ಮೀರಿದ ಪರಮಸತ್ಯದ ಬಗ್ಗೆ ಗಮನ ಹರಿಸುವುದಿಲ್ಲ. ಈ ಕಾರಣದಿಂದಾಗಿ ಅವರು ಯಭ್ಯಃ ಪರಂ ಅಂದರೆ ಈ ಗುಣಗಳಿಗಿಂತ ಅತೀತನಾದ ಮತ್ತು ಅವ್ಯಯಂ ಅಂದರೆ ನಾಶವಿಲ್ಲದ ಶಾಶ್ವತ ಪರಮಾತ್ಮನಾದ ಕೃಷ್ಣನನ್ನು ಅರಿತುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಸಾರಾಂಶವಾಗಿ ಈ ಶ್ಲೋಕವು ತ್ರಿಗುಣಗಳ ಮಾಯೆಯು ಜೀವಿಗಳ ದೃಷ್ಟಿಯನ್ನು ಮರೆಮಾಚಿ ಅವರಿಗೆ ಶಾಶ್ವತ ಸತ್ಯದ ಬಗ್ಗೆ ಅರಿವಾಗದಂತೆ ತಡೆಯುತ್ತದೆ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಇದು ಜ್ಞಾನ ವಿಜ್ಞಾನ ಯೋಗದ ಅತ್ಯಂತ ಮುಖ್ಯ ಸಂದೇಶಗಳಲ್ಲಿ ಒಂದಾಗಿದೆ. ಈ ಶ್ಲೋಕವು ಮಾಯೆಯ ಸ್ವರೂಪ ಮತ್ತು ಅದನ್ನು ಜಯಿಸುವ ಮಾರ್ಗವನ್ನು ಸ್ಪಷ್ಟವಾಗಿ ಹೇಳುತ್ತದೆ. ಶ್ಲೋಕ ಹದಿನಾಲ್ಕು. ಮಾಯೆಯ ಸ್ವರೂಪ ಮತ್ತು ಅದನ್ನು ದಾಟುವ ಮಾರ್ಗ. ದೈವಿ ಹೇಷಾ ಗುಣಮಯಿ ಮಮ ಮಾಯಾ ದುರತ್ಯಯ ಮಾಮೇವ ಯೇ ಪ್ರಪದ್ಯಂತೆ ಮಾಯಾಮೇತಾಂ ತರಂತಿ ತೇ. ಹದಿನಾಲ್ಕು. ಸರಳ ಅರ್ಥ: ಪ್ರಕೃತಿಯ ಗುಣಗಳನ್ನು ಒಳಗೊಂಡಿರುವ ನನ್ನ ಈ ದೈವಿ ಮಾಯೆಯನ್ನು ದಾಟುವುದು ಬಹಳ ಕಷ್ಟ. ಆದರೆ ನನಗೆ ಮಾತ್ರವೇ ಶರಣಾದವರು ಮಾಮೇವ ಯೇ ಪ್ರಪದ್ಯಂತೆ ಈ ಮಾಯೆಯನ್ನು ಸುಲಭವಾಗಿ ದಾಟಿ ಹೋಗುತ್ತಾರೆ. ವಿವರಣೆ: ಈ ಶ್ಲೋಕವು ಹಿಂದಿನ ಶ್ಲೋಕದ ಏಳು ಪಾಯಿಂಟ್ ಒಂದು ಮೂರು ಮುಂದುವರಿದ ಭಾಗವಾಗಿದ್ದು ತ್ರಿಗುಣಗಳಿಂದಾದ ಮೋಹಕ್ಕೆ ಪರಿಹಾರವನ್ನು ಸೂಚಿಸುತ್ತದೆ. ಇದು ಜ್ಞಾನ ವಿಜ್ಞಾನ ಯೋಗದ ಅತ್ಯಂತ ಪ್ರಸಿದ್ಧ ಶ್ಲೋಕಗಳಲ್ಲಿ ಒಂದು. ಒಂದು, ಮಾಯೆಯ ಸ್ವರೂಪ ಮತ್ತು ಕಠಿಣತೆ. ದೈವಿ ಹೇಷ ಗುಣಮಯಿ ಮಮ ಮಾಯಾ ದುರತ್ಯಯ. ಮಮ ಮಾಯಾ, ಈ ಮಾಯೆ ಬೇರೆ ಯಾರಿಂದಲೂ ಸೃಷ್ಟಿಯಾದದ್ದಲ್ಲ, ಬದಲಿಗೆ ಅದು ಕೃಷ್ಣನದೇ ಆದ ಶಕ್ತಿ. ದೈವಿ ಹೇಷ, ಈ ಮಾಯೆಯು ದೈವಿಕ ಸ್ವರೂಪದ್ದು, ಅಂದರೆ ಭಗವಂತನ ಶಕ್ತಿಯ ಭಾಗವಾಗಿರುವುದರಿಂದ ಅದು ಅತ್ಯಂತ ಪ್ರಬಲವಾದುದು. ಗುಣಮಯಿ, ಈ ಮಾಯೆಯು ತ್ರಿಗುಣಗಳಿಂದ ಸತ್ವ, ರಜಸ್ಸು, ತಮಸ್ಸು ಕೂಡಿದೆ. ದುರತ್ಯಯ, ಇದರರ್ಥ ದಾಟಲು ಅಥವಾ ಜಯಿಸಲು ಬಹಳ ಕಷ್ಟ. ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಪ್ರಯತ್ನ, ತಪಸ್ಸು ಅಥವಾ ಕಠಿಣ ಜ್ಞಾನದಿಂದ ಈ ಮಾಯೆಯ ಬಂಧನದಿಂದ ಹೊರಬರಲು ಸಾಧ್ಯವಿಲ್ಲ.
ಎರಡು. ಮಾಯೆಯನ್ನು ದಾಟುವ ಮಾರ್ಗ. ಮಾಮೇವ ಯೇ ಪ್ರಪದ್ಯಂತೆ ಮಾಯಾಮೇತಾಂ ತರಂತಿ ತೇ. ಕೃಷ್ಣನು ಈ ಸಮಸ್ಯೆಗೆ ಇರುವ ಏಕೈಕ ಮತ್ತು ಸುಲಭವಾದ ಪರಿಹಾರವನ್ನು ನೀಡುತ್ತಾನೆ. ಮಾಮೇವ ಯೇ ಪ್ರಪದ್ಯಂತೆ ಅಂದರೆ ಯಾರು ಕೇವಲ ನನಗೆ ಮಾತ್ರವೇ ಶರಣಾಗುತ್ತಾರೋ. ಪ್ರಪದ್ಯಂತೆ ಎಂದರೆ ಸಂಪೂರ್ಣ ಶರಣಾಗತಿ, ಅಂದರೆ ಮನಸ್ಸು, ಮಾತು ಮತ್ತು ಕಾರ್ಯದಿಂದ ಭಗವಂತನಿಗೆ ಸಂಪೂರ್ಣವಾಗಿ ಆಶ್ರಯ ನೀಡುವುದು. ಈ ಸಂಪೂರ್ಣ ಶರಣಾಗತಿಯ ಮೂಲಕ ಜೀವಿಗಳು ಸ್ವಂತ ಪ್ರಯತ್ನವಿಲ್ಲದೆ ಭಗವಂತನ ಕೃಪೆಯಿಂದ ಮಾಯಾಮೇತಾಂ ತರಂತಿ ಈ ಮಾಯೆಯನ್ನು ದಾಟಿ ಹೋಗುತ್ತಾರೆ. ಸಾರಾಂಶವಾಗಿ ಈ ಶ್ಲೋಕವು ಮಾನವ ಪ್ರಯತ್ನವು ಮಾಯೆಯನ್ನು ಜಯಿಸಲು ಸಾಕಾಗುವುದಿಲ್ಲ, ಕೇವಲ ಪರಮಾತ್ಮನ ಕೃಪೆ ಮತ್ತು ಸಂಪೂರ್ಣ ಶರಣಾಗತಿಯ ಮೂಲಕ ಮಾತ್ರ ಮೋಕ್ಷವನ್ನು ಸಾಧಿಸಲು ಸಾಧ್ಯ ಎಂಬುದನ್ನು ಸ್ಪಷ್ಟಪಡಿಸುತ್ತದೆ. ಇದು BhaktiYoga ದ ಶಕ್ತಿಯನ್ನು ಎತ್ತಿ ತೋರಿಸುವ ಪ್ರಮುಖ ಶ್ಲೋಕವಾಗಿದೆ. ಈ ಶ್ಲೋಕವು ಭಗವಂತನಿಗೆ ಶರಣಾಗದಿರುವವರ ವರ್ಗೀಕರಣ ಮತ್ತು ಕಾರಣವನ್ನು ವಿವರಿಸುತ್ತದೆ. ಶ್ಲೋಕ ಹದಿನೈದು. ಭಗವಂತನಿಗೆ ಶರಣಾಗದ ದುರ್ಜನರು. ಶ್ಲೋಕ ಸಂಸ್ಕೃತ. ನ ಮಾಂ ದುಷ್ಕೃತಿನೋ ಮೂಢಾಃ ಪ್ರಪದ್ಯಂತೆ ನರಾಧಮಾಃ ಮಾಯಯಾಪಹೃತಜ್ಞಾನ ಆಸುರಂ ಭಾವಮಾಶ್ರಿತಾಃ. ಹದಿನೈದು. ಸರಳ ಅರ್ಥ: ಕೆಟ್ಟ ಕೆಲಸಗಳನ್ನು ಮಾಡುವ ದುಷ್ಕೃತಿಗಳು, ಮೂಢರು, ನರಾಧಮರು, ಮನುಷ್ಯರಲ್ಲಿ ಕೀಳು ಜನರು ಹಾಗೂ ಮಾಯೆಯಿಂದ ಜ್ಞಾನವನ್ನು ಕಳೆದುಕೊಂಡವರು ಮತ್ತು ಆಸುರಿ ಭಾವವನ್ನು ಆಶ್ರಯಿಸಿದವರು, ರಾಕ್ಷಸ ಸ್ವಭಾವದವರು ನನಗೆ ಶರಣಾಗುವುದಿಲ್ಲ. ವಿವರಣೆ: ಈ ಶ್ಲೋಕವು ಹಿಂದಿನ ಶ್ಲೋಕದಲ್ಲಿ ಏಳು ಪಾಯಿಂಟ್ ಒಂದು ನಾಲ್ಕು ಹೇಳಿದ ಶರಣಾಗತಿಯ ಮಹತ್ವವನ್ನು ಮತ್ತಷ್ಟು ಒತ್ತಿ ಹೇಳುತ್ತದೆ. ಯಾರು ಮಾಯೆಯನ್ನು ದಾಟಲು ಸಾಧ್ಯವಿಲ್ಲ ಮತ್ತು ಏಕೆ ಸಾಧ್ಯವಿಲ್ಲ ಎಂಬುದನ್ನು ಕೃಷ್ಣನು ಇಲ್ಲಿ ವಿವರಿಸುತ್ತಾನೆ. ಕೃಷ್ಣನಿಗೆ ಶರಣಾಗದಿರುವ ಈ ನಾಲ್ಕು ವರ್ಗದ ಜನರು. ಒಂದು. ದುಷ್ಕೃತಿಗಳು, ದುಷ್ಕೃತಿನಃ. ಇವರು ಉದ್ದೇಶಪೂರ್ವಕವಾಗಿ ಕೆಟ್ಟ ಕೆಲಸಗಳನ್ನು, ಪಾಪ ಕಾರ್ಯಗಳನ್ನು ಮಾಡುವವರು. ಇವರು ಅಹಂಕಾರದಿಂದ, ದುರಾಸೆಯಿಂದ ಅಥವಾ ಅಸೂಯೆಯಿಂದ ಧರ್ಮಕ್ಕೆ ವಿರುದ್ಧವಾಗಿ ವರ್ತಿಸುತ್ತಾರೆ. ಎರಡು. ಮೂಢರು, ಮೂಢಾಹ. ಇವರು ಅತಿಮೂರ್ಖರು. ಇವರಿಗೆ ತಮ್ಮದೇ ಆದ ಪ್ರಯೋಜನ ಏನು, ಧರ್ಮ ಯಾವುದು, ಅಧರ್ಮ ಯಾವುದು ಎಂಬ ಕನಿಷ್ಠ ವಿವೇಕವೂ ಇರುವುದಿಲ್ಲ. ಜ್ಞಾನವನ್ನು ಪಡೆಯುವ ಸಾಮರ್ಥ್ಯವಿದ್ದರೂ ಬಳಸುವುದಿಲ್ಲ. ಮೂರು. ನರಾಧಮರು, ನರಾಧಮಾಹ. ಇವರು ನರರಲ್ಲಿ ಅಧಮರು ಅಥವಾ ಮಾನವ ಸಮಾಜದಲ್ಲಿ ಕೀಳು ಸ್ಥಾನದಲ್ಲಿರುವವರು. ಅವರಿಗೆ ಮಾನವ ಜನ್ಮ ಸಿಕ್ಕಿದರೂ ಅದರ ಉದ್ದೇಶವನ್ನು ಅರ್ಥ ಮಾಡಿಕೊಳ್ಳದೆ ಕೇವಲ ಇಂದ್ರಿಯ ಭೋಗಗಳಲ್ಲಿ ತೊಡಗಿ ತಮ್ಮ ಅಮೂಲ್ಯವಾದ ಜನ್ಮವನ್ನು ವ್ಯರ್ಥ ಮಾಡುತ್ತಾರೆ. ನಾಲ್ಕು. ಮಾಯೆಯಿಂದ ಜ್ಞಾನ ಕಳೆದುಕೊಂಡವರು, ಮಾಯೆಯಾಪಹೃತ ಜ್ಞಾನಾಹ. ಈ ವರ್ಗದವರು ಬುದ್ಧಿವಂತರು ಮತ್ತು ವಿದ್ಯಾವಂತರು ಆಗಿರಬಹುದು. ಆದರೆ ಮಾಯೆಯ ಪ್ರಭಾವದಿಂದ, ಅಂದರೆ ಸಂಪತ್ತು, ಅಧಿಕಾರ ಅಥವಾ ಕೀರ್ತಿಯ ವ್ಯಾಮೋಹದಿಂದ ಅವರ ಜ್ಞಾನವು ಕಳುವಾಗುತ್ತದೆ. ಅವರು ವೇದಗಳನ್ನು, ಶಾಸ್ತ್ರಗಳನ್ನು ಅಧ್ಯಯನ ಮಾಡಿದ್ದರೂ ಅದರ ಅಂತಿಮ ಸಾರವಾದ ಪರಮಾತ್ಮನನ್ನು, ಕೃಷ್ಣನನ್ನು ಗುರುತಿಸಲು ವಿಫಲರಾಗುತ್ತಾರೆ. ಐದು. ಆಸುರಿ ಭಾವವನ್ನು ಆಶ್ರಯಿಸಿದವರು, ಆಸುರಂ ಭಾವಮಾಶ್ರಿತಾಹ.
ಇವರು ದೈವಿಕ ಗುಣಗಳಾದ ದಯೆ, ಸಹಾನುಭೂತಿ ಮತ್ತು ಪ್ರೀತಿಯನ್ನು ತಿರಸ್ಕರಿಸಿ ಅಹಂಕಾರ, ಕ್ರೌರ್ಯ, ನಾಸ್ತಿಕತ್ವ ಮತ್ತು ದ್ವೇಷದಂತಹ ರಾಕ್ಷಸ ಆಸುರಿ ಸ್ವಭಾವವನ್ನು ಆಶ್ರಯಿಸುತ್ತಾರೆ. ಇವರು ದೇವರ ಅಸ್ತಿತ್ವವನ್ನೇ ಪ್ರಶ್ನಿಸುತ್ತಾರೆ. ಕೃಷ್ಣನ ಸಂದೇಶ: ಈ ನಾಲ್ಕು ವರ್ಗದ ಜನರು ತಮ್ಮ ಪಾಪದ ಮತ್ತು ಮೋಹದ ಕಾರಣದಿಂದಾಗಿ ಭಗವಂತನಿಗೆ ಶರಣಾಗುವುದರಿಂದ ದೊರೆಯುವ ಮುಕ್ತಿಯ ಮಾರ್ಗವನ್ನು ಸ್ವೀಕರಿಸುವುದಿಲ್ಲ. ಭಗವದ್ಗೀತೆಯ ಪ್ರತಿ ಶ್ಲೋಕದ ವಿವರಣೆಗಾಗಿ ದಯವಿಟ್ಟು ಈ ಚಾನೆಲ್ಗೆ ಚಂದಾದಾರರಾಗಿ. ಭಗವದ್ಗೀತೆಯ ಪ್ರತಿ ಶ್ಲೋಕದ ವಿವರಣೆಗಾಗಿ ದಯವಿಟ್ಟು ಈ ಚಾನೆಲ್ಗೆ ಚಂದಾದಾರರಾಗಿ.